Hi guys, ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ. ಇನ್ ಕೇಸ್ ಚೆನ್ನಾಗಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ. ಈ ಕಾಲ ಹೀಗೆ ಇರಲ್ಲ, ಈ ಕಾಲ ಚೇಂಜ್ ಆಗ್ತಾ ಇರುತ್ತೆ. So no need to worry guys, no need to worry. Okay, ಇವತ್ತಿನ ಟಾಪಿಕ್ ಏನು ಅಂದರೆ ಕಾನ್ಫಿಡೆಂಟ್. ಕಾನ್ಫಿಡೆಂಟ್ ನಮ್ಮ ಲೈಫಲ್ಲಿ ಯಾವ ಥರ ಕಾನ್ಫಿಡೆಂಟ್ ಇರಬೇಕು ಅಂತಂದರೆ, ನಮ್ಮ ಯಾರ ಮೇಲೆ ನೀವು ದೇವ್ರು ನಂಬಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಪೇರೆಂಟ್ಸ್ ನಂಬಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಫ್ರೆಂಡ್ಸ್ನ ನಂಬಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಸಂಬಂಧಿಕರ ನಂಬಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮನ್ನು ನೀವು ನಂಬಿ. ಓಕೆ, ನಿಮ್ಮನ್ನು ನೀವು ನಂಬಿ, ನಿಮ್ಮ ಒಳಗಡೆ ಇರುವಂಥ ಸ್ಟ್ರೆಂತನ್ನು ನೀವು ನಂಬಿ. ಯಾಕಂದರೆ ಅದು ಕೊಡುವಂಥ ಒಂದು ಪುಷಪ್ಪು ಬೇರೆ ಯಾವ ಈ ಪ್ರಪಂಚದಲ್ಲಿ ಯಾರು ಏನು ಕೊಡಲ್ಲ. ಆ ಸೋಲ್ ಅನ್ನೋದು ಇದೆಯಲ್ಲ, ಆತ್ಮ ಅನ್ನೋದು ಇದೆಯಲ್ಲ, ಇದನ್ನ ಒಂದ್ಸರಿ ನಂಬಿ ನೀವು. ಓಕೆ, ಹೊರಗಡೆ ಜಗತ್ತನ್ನು ಮರೆತು ಒಂದ್ಸರಿ ನಿಮ್ಮ ಒಳಗಡೆ ಇರುವಂಥ ಶಕ್ತಿಯನ್ನು ಒಂದ್ಸರಿ ನಂಬಿ ನೀವು. ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ಚೇಂಜ್ ಆಗ್ತವೆ. ಏನು ಮಿರಾಕಲ್ಸ್ ಮಿರಾಕಲ್ಸ್ ಆಗ್ತವೆ ನಿಮ್ಮ ಲೈಫಲ್ಲಿ. ಸೊ ನಂಬಿಕೆ ಅನ್ನೋದು ಹೇಗಿರಬೇಕು ಅಂತಂದರೆ, ಇದಕ್ಕೊಂದು ಪುಟ್ಟ ಸ್ಟೋರಿ ನಾನು ಹೇಳ್ತೀನಿ. ಏನು ಅಂತಂದರೆ, ಒಂದು ಊರಲ್ಲಿ ಫುಲ್ ಬರಗಾಲ ರೀ, ಫುಲ್ ಬರಗಾಲ, ಮಳೆ ಇರಲ್ಲ, ಫುಲ್ ಹಾಟು, ರೈತರಿಗೆ ಬೆಳೆ ಬೆಳೆಯೋಕ್ಕೂ ಕೂಡ ಆಗಲ್ಲ ಅಂತಹ ಒಂದು ಬರಗಾಲ. ಆ ಒಂದು ಟೈಮಲ್ಲಿ ಆ ಒಂದು ಊರಿನ ಹಳ್ಳಿಯಲ್ಲಿರುವಂಥ ಜನ ಏನು ಮಾಡ್ತಾರೆ, ದೊಡ್ಡವರೆಲ್ಲರೂ ಸೇರಿಕೊಂಡು, ತುಂಬ ಬರಗಾಲ ಬರ್ತಾ ಇದೆಯಲ್ಲ ನಮ್ಮೂರಲ್ಲಿ, ಸೊ ಎಲ್ಲರೂ ಸೇರಿಕೊಂಡು ದೇವ್ರ ಟೆಂಪಲ್ಗೆ ಹೋಗಿ ಎಲ್ಲರೂ ಸೇರಿಕೊಂಡು ನಾವು ಪ್ರೇಯರ್ ಮಾಡೋಣ, ಸ್ವಲ್ಪ ದಿನ ಪ್ರೇಯರ್ ಮಾಡೋಣ, ಅಲ್ಲೇ ಕೂತ್ಕೊಂಡು ಏನಾದರೂ ದೇವ್ರ ಕಣ್ ತೆಗಿಬಹುದು, ಮಳೆ ಬರಬಹುದು ಅಂತ ಹೇಳಿ ಎಲ್ಲರೂ ಡಿಸ್ಕಷನ್ ಮಾಡಿ ಹೋಗಿ ಟೆಂಪಲಲ್ಲಿ ಪ್ರೇಯರ್ ಮಾಡಕ್ಕೆ ಕೂತ್ಕೊತಾರೆ. ಸೊ ಆ ಒಂದು ಟೈಮಲ್ಲಿ ಒಂದು ಚಿಕ್ಕ ಮಗು ಬರುತ್ತೆ. ಎಷ್ಟು, ಒಂದು 8 ಇಯರ್ಸ್ ಮಗು ಬರುತ್ತೆ. ಆ ಮಗು ಬರುತ್ತೆ, ಸ್ವಲ್ಪ ಸುಮ್ಮನೆ ಬರಲ್ಲ ಆ ಮಗು. ಎಲ್ಲರೂ ಸುಮ್ಮನೆ ಬರ್ತಾರೆ ಪ್ರೇಯರ್ ಮಾಡ್ಲಿಕ್ಕೆ, ಬಟ್ ಆ ಮಗು ಸುಮ್ಮನೆ ಬರಲ್ಲ. ಆ ಮಗು ಒಂದು ಅಂಬ್ರೆಲಾನ ಹಿಡ್ಕೊಂಡ್ ಬರುತ್ತೆ. ಏನೋ ಒಂದು ಅಂಬ್ರೆಲಾನ ಹಿಡ್ಕೊಂಡ್ ಬರುತ್ತೆ. ಅಲ್ಲಿರುವಂತಹ ಜನ ಕೇಳ್ತಾರೆ, ಯಾಕಮ್ಮ ನೀ ಅಂಬ್ರೆಲಾ ತೊಗೊಂಬಂದಿದ್ಯಾ, ಯಾಕಮ್ಮ ನೀ ಛತ್ರಿ ತೊಗೊಂಬಂದಿದ್ಯಾ ಅಂತ. ಅವಾಗ ಮಗು ಉತ್ತರ ಕೊಡುತ್ತೆ, ನಾವೆಲ್ಲರೂ ಪ್ರೇಯರ್ ಮಾಡ್ತೀವಲ್ವಾ, ಅವಾಗ ಮಳೆ ಬಂದ್ಬಿಟ್ರೆ ಏನು ಮಾಡೋದು, ತೋಯ್ಸ್ಕೊಂಡು ಬಿಡ್ತೀವಲ್ವಾ, ತೋಯ್ಸ್ಕೊಂಡ್ರೆ ಎಲ್ರಿಗೂ ಹೆಲ್ತ್ ಅಪ್ಸೆಟ್ ಆಗುತ್ತೆ, ನನಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸೊ ಅದಕ್ಕೆ ನಾನು ಮುಂಚೆನೇ ಆ ನಂಬಿಕೆ ಮೇಲೆ ನಾನು ಛತ್ರಿಯನ್ನು ತಗೊಂಬಂದೆ ಅಂತ ಹೇಳಿ ಆ ಮಗು ಹೇಳುತ್ತೆ. ನೋಡಿ, ಆ ಮಗು ಇರುವಂತಹ ಒಂದು ಆತ್ಮವಿಶ್ವಾಸ, ಆ ಮಗುಗಿರುವಂತಹ ಒಂದು ನಂಬಿಕೆ ಇವತ್ತು ನಮ್ಮಲ್ಲಿ ಕಾಣ್ತಾ ಇಲ್ಲ. ಎಲ್ಲ ಒಂದು ಕಡೆ ಅವರಲ್ಲಿರುವಂಥ ಜನಗಳಲ್ಲಿ ಆ ಒಂದು ನಂಬಿಕೆ ಕಾಣಲಿಲ್ಲ ಗೈಸ್. ಸೊ ನಾವು ನಂಬಿಕೆ ಇರಬೇಕು. ನಾವು ಏನೋ ಒಂದು ವರ್ಕ್ ಮಾಡ್ತಾ ಇದ್ವಿ ಅಂದರೆ ಅದ್ರ ಮೇಲೆ 100% ನಂಬಿಕೆ ಇಟ್ಟು ಅದು ನೆಕ್ಸ್ಟ್ ಏನಾಗುತ್ತೋ ಬಿಟ್ಬಿಡೋಣ. ಸೊ ಆ ನಂಬಿಕೆ ಅನ್ನೋದಿದೆಯಲ್ಲ, ಇದು ಎಲ್ಲೋ ಒಂದು ಕಡೆ ನಮಗೆ ಒಂದು ಸಕ್ಸಸ್ ರೇಟ್ಸ್ನ ಎಲ್ಲೋ ಒಂದು ಕಡೆ ನಮಗೆ ಇನ್ಕ್ರೀಸ್ ಮಾಡುತ್ತೆ ಮತ್ತು ಆ ಡ್ಯೂರೇಷನ್ನ ಒಂದು ಹ್ಯಾಪಿ ಮೂಮೆಂಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಅದಾದ ಕಾರಣ ನಾವು ಕಾನ್ಫಿಡೆಂಟ್ ಆಗಿರಬೇಕು, ನಂಬಬೇಕು. ಯಾರನ್ನ? ಬೇರೆಯವ್ರನ್ನಲ್ಲ, ನಮ್ಮನ್ನು ನಾವು ನಂಬಬೇಕು, ನಮ್ಮ ಸ್ಕಿಲ್ನ ನಾವು ನಂಬಬೇಕು. ಇವತ್ತಲ್ಲ ನಾಳೆ ನನ್ನ ಕಾಲ ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ. ಯಾಕಂದರೆ ನನಗೆ ಆತ್ಮವಿಶ್ವಾಸವಿದೆ, ನನಗೆ ನನ್ನ ಮೇಲೆ ನಂಬಿಕೆ ಇದೆ. ಈ ಒಂದು ಥಾಟ್ ಪ್ರಾಸೆಸ್ ಇದ್ದರೆ ಲೈಫಲ್ಲಿ ನೀವು ಜರ್ನಿನ ಎಂಜಾಯ್ ಮಾಡ್ತೀರಾ ಲೈಫಲ್ಲಿ. ಓಕೆ, ಆ ಜರ್ನಿನ ಎಂಜಾಯ್ ಮಾಡಿ. ಸಕ್ಸಸ್ ಸಿಕ್ಕೇ ಸಿಗುತ್ತೆ ನಿಮಗೆ, 100% ಸಕ್ಸಸ್ ಸಿಗುತ್ತೆ. ಬಟ್ ಈ ಹೋಗುವಂಥ ಜರ್ನಿನ ಡಿಪ್ರೆಷನ್ಗೆ ಹೋಗಿ ಕಷ್ಟಪಟ್ಟು ಆ ಒಂದು ಟೈಮ್ನ ಹಾಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಆ ಒಂದು ಜರ್ನಿನ ಎಂಜಾಯ್ ಮಾಡಿ ನೀವು. ಓಕೆ, ಆ ಜರ್ನಿನ ಎಂಜಾಯ್ ಮಾಡಿ. ಇಷ್ಟು ಹೇಳ್ತಾ ನನ್ನೆರಡು ಮಾತುಗಳನ್ನ ನಾನು ಮುಗಿಸ್ತೀನಿ. ಇಷ್ಟ ಆದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay guys, thank you, bye bye, tata.